ಹಾಡು ಬಗ್ಗೆ.
Yes please.
Dhruva sir,
ಏ ಖಂಡಿತ ಖಂಡಿತ ಖಂಡಿತ. ಏ the darshan ಬಂದ್ಬಿಟ್ಟು ನನ್ನ ಫ್ಯಾಮಿಲಿ ಗುರು, ನನ್ನ ಬ್ರದರು, ನನ್ನ ಫ್ಯಾಮಿಲಿ, ಇಬ್ಬರು ಅಣ್ಣ ತಮ್ಮದಿರೆ. Okay, you understand?
Dhruva sir,
So Darshan ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ಯಾಕಂದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು darshan ಒಂದು ಫಸ್ಟ್ ಸಿನಿಮಾ ಮಾಡಿದಾಗ ಕರಿಯ ಅದು ಓಕೆ, ನಾನು ಒಂದು ಫ್ರೆಂಡು. ಅದಕ್ಕಿಂತ ಮುಂಚೆ ನಮ್ಮ ಮೇಡಮ್ ಇದಾರಲ್ಲ, ಅವ್ರ ಫಾದರ್ ಹತ್ರ ಇದು ಮಾಡಿದ್ರು. ಅವರಿಬ್ಬರು ತುಂಬ ಕ್ಲೋಸೆಸ್ಟ್. ಇದು ಏನೇ ಕಷ್ಟ ಸುಖ ಆಗಲಿ, ಏನೇ ಆಗಲಿ, ಏನೇ ತೊಂದರೆ ಆಗಲಿ, ಇವಳಿಗೆ ಅವ್ರಿಗೆ ತೊಂದರೆ ಆಗಲಿ, ಅವ್ರಿಗೆ ತೊಂದರೆ ಆಗಲಿ, ಇಬ್ಬರು ಅಷ್ಟು ಕ್ಲೋಸ್ ಫ್ಯಾಮಿಲಿ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ದರ್ಶನ್ದು ನಾವು ಸೇರಬೇಕು ಅಂತ ಸುಮಾರು ವರ್ಷದಿಂದ ಕೇಳ್ತಿದ್ರು. ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ, ಗ್ಯಾರಂಟಿ ಮಾಡ್ತೀನಿ. ಓಕೆ, ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ, ಇದರಲ್ಲಿ ನೋ ಡೌಟು.
ರಕ್ಷಿತ್ ಅವ್ರ ಸಿನಿಮಾ ಹಾಡು ರಿಲೀಸ್ ಮಾಡ್ರೋ ಹಾಡು ಬಗ್ಗೆ ಒಂದೆರಡು ಮಾತಾಡಲಿ ಅಂತ.
ಸಾರಿ, ಇಲ್ಲ, ಕೆ ಡಿ ನಡೀತಾ ಇದೆ ಇವಾಗ. ಸೊ ಕೆ ಡಿ ನಡೀತಾ ಇದೆ. ಸೊ ಆದಮೇಲೆ ಕೆ ಡಿ ಎಲ್ಲ ಆಗಲಿ, ಕೆ ಡಿ ಎಲ್ಲ ಆದಮೇಲೆ ಖಂಡಿತವಾಗ್ಲೂ ಮಾಡ್ತೀವಿ ಗುರು, ಅದೇನು ಏನಿಲ್ಲ ಏನಿಲ್ಲ. ಎಲ್ಲ ಎಲ್ಲ ಸ್ನೇಹಿತರೆ, ಎಲ್ಲರೂ ಸ್ನೇಹಿತರೆ, ಎಲ್ಲ ಒಂದು ಕುಟುಂಬ. ನಾನು ಅವಾಗಲೇ ಹೇಳ್ದಂಗೆ ಒಂದು ಕುಟುಂಬ, ನಮ್ಮ ಚಿತ್ರರಂಗ ಒಂದು ಕುಟುಂಬ. ಇವಾಗ darshan ಅವ್ರು ಆರಾಮಾಗಿ ಆರೋಗ್ಯವಾಗಿದ್ದರೆ ನಾನೇ ಕರೀತಾ ಇದ್ದೆ ಅವ್ರನ್ನ, ಬಾ ಮಗನೇ ಇಲ್ಲೇ ಬಾ ಬ್ರದರ್ ಅಂದ್ಬಿಟ್ಟು ನಾನೇ ಕರಿತಿದ್ದೆ. ಫಸ್ಟ್ ಸಾಂಗ್ ರಿಲೀಸ್ ಮಾಡೋಕೆ ಅವ್ರನ್ನೇ ಕರಿತಿದ್ದೆ ನಾನು, ತೊಂದರೆ ಏನಿರಲಿಲ್ಲ. ಬಟ್ ಸ್ವಲ್ಪ ಹೆಲ್ತು ಸ್ವಲ್ಪ ಇದಿರೋದ್ರಿಂದ, ಬೆನ್ನು ಇದಿರೋದ್ರಿಂದ ಏನು ಇದಾಗಲ್ಲ. ನೆಕ್ಸ್ಟ್ ಕರಿತೀನಿ ಖಂಡಿತವಾಗ್ಲು. ಯಾಕಂದರೆ ಎಲ್ಲರೂ ಅಷ್ಟೇ, ನನ್ನ ನನ್ನ ನಾನಾಗಲಿ, ಮೇಡಮ್ಗಾಗಲಿ, ಎಲ್ಲರಿಗೂ, ಧ್ರುವನ್ಗಾಗಲಿ, ಎಲ್ಲ ಎಲ್ಲ ವಿಷಯದಲ್ಲೂ ಸಪೋರ್ಟ್ ಮಾಡ್ತಾರೆ ಎಲ್ಲರೂ, ಏನು ತೊಂದರೆ ಏನಿಲ್ಲ, ತಪ್ಪೇನಿಲ್ಲ. ಓಕೆ, ಎಲ್ಲ ಕುಟುಂಬ. ನಾನು ಅವಾಗಲೇ ಹೇಳಿದ್ದೀನಿ, ಎಲ್ಲ ನಮ್ಮದು ಒಂದೊಂದು ಕುಟುಂಬ. Okay, thank you.
Dhruva sir, Dhruva sir, Dhruva sir, ಇಲ್ಲಿ ಈ ಸಾಂಗಲ್ಲಿ ನಿಮ್ಮ ಗುರುಗಳ ಕಾಣಿಸ್ಕೊಂಡಿರೋದು ಮೇ ಬಿ ರವಿಚಂದ್ರನ್ ಸರ್ ಅಂತ ಅನ್ಸುತ್ತೆ.
ಹಾಂ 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 ಮೇಡಮ್.
ಸೊ ವಿಭೂತಿ ಹಾಕ್ಕೊಂಡಿದ್ದಾರೆ ಪೋಸ್ಟರಲ್ಲಿ. ಸೊ ಮೇ ಬಿ ಅವ್ರೇನಾದರೂ ರವಿಚಂದ್ರನ್ ಸರ್ ನಿಮ್ಮ ಗುರುಗಳಾಗಿ ಕಾಣಿಸ್ಕೊಂಡಿದ್ರೆ ಈ ಸಿನಿಮಾದಲ್ಲಿ ನಿಮ್ಮ ರೊಮ್ಯಾನ್ಸ್ ಎಷ್ಟು ಕ್ರೇಜಿಯಾಗಿರುತ್ತೆ ಅಂತ.
ಅಲ್ಲ ಮೇಡಮ್, ನಾನು ನೋಡ್ಬಿಟ್ಟು ಇದು ಕೇಳಬೇಕು ಅನ್ನಿಸ್ತಾ
ಆ ಆ್ಯಂಗಲ್ಲು pream ಸರ್
ಇಲ್ಲ. ಆ್ಯಕ್ಚುಲಿ ನೀವು ಅಂದ್ಕೊಂಡಿರೋದೇ ರಾಂಗು. ಈ ಸಿನಿಮಾದಲ್ಲಿ ನಂದು ಅವ್ರದ್ದು ಸಂಬಂಧನೇ ಬೇರೆ ಇದೆ, ಅದನ್ನು ರಿವೀಲ್ ಮಾಡೋಂಗಿಲ್ಲ ಈಗ. ಸೊ ನೀವು ಅಂದ್ಕೊಂಡಿರೋ ಪರ್ಸ್ಪೆಕ್ಟಿವೇ wrong madam.
Pream sir ಸಾಂಗಲ್ಲಿ ಇದು ಶಿವನ ಬಗ್ಗೆ ಹೇಳೋ ಸಾಂಗು, ಆದರೆ ಅಲ್ಲಿ ಹಿಂದೆ ಗದೆ ಇದೆ, ಮತ್ತು ರಾಮನ್ ಡ್ರೆಸ್ ಹಾಕ್ಕೊಂಡಿರೋದು, ಬಿಲ್ಲು ಬಾಣ ಇಟ್ಕೊಂಡಿರೋದು, ಈ ಎಲ್ಲ ಡ್ಯಾನ್ಸರ್ಸ್ ಇದ್ದಾರೆ.
ಹೌದು,
ಸೊ ಏನು ಸಂಬಂಧ, ಏನಾದರೂ ಲಿಂಕಪ್ ಇದೆಯಾ? ಅಂದರೆ ಇರಬಾರ್ದು ಅಂತ ಏನಿಲ್ಲ.
ಇವಾಗ ಕತೆ ಸ್ಟೋರಿ ಸ್ಟೋರಿ ಮಗ, ಸ್ಟೋರಿ ಅಪ್ಪ.
ಹಾಂ,
ಇದು ಕಾಳಿದಾಸಂದು ಒಂದು ಸ್ಟೋರಿ. ಓಕೆ, ಅದು ಸಾಂಗ್ ಫುಲ್ ಸಾಂಗ್ ನೋಡಿದಾಗ ಗೊತ್ತಾಗುತ್ತೆ. ಸ್ಟೋರಿ ಸ್ಟೋರಿ ಸಾಂಗ್ಸ್ ಇದು. ಓಕೆ, ಏನು ಸಂಬಂಧ, ಕತೆ ಸ್ಟೋರಿ, ಕತೆ ಸಾಂಗ್ ಇದು.
ಅದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ.
ಯಾವುದೇ ನನ್ನ ಈ ಸಿನಿಮಾ ಕೆ ಡಿ ಸಿನಿಮಾ ಸಾಂಗ್ಸ್ಗಳಿದೆಯಲ್ಲ, ಯಾವುದನ್ನು ಬಂದು ಸುಮ್ಮ ಸುಮ್ಮನೆ ಬಂದು ಹೋಗೋದಂತೆ ಇಲ್ಲ, ಎಲ್ಲ ಸ್ಟೋರಿ ಸಾಂಗ್ಗಳು.
ಅದೇ ಇಡೀ ಸಾಂಗಲ್ಲೇ ಧ್ರುವ ಸರ್ಜಾ ಸರ್ ಕ್ಯಾರೆಕ್ಟರ್ ಆಗಿರ್ಬೋದು, ಇಡೀ ಸ್ಟೋರಿ ಆಗಿರ್ಬೋದು ಹೇಳಿದ್ದೀರಾ ಅಂತ ಅನ್ಸುತ್ತೆ ಸರ್.
ಹೌದು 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 ಹೌದು, ಕತೆ ಅಮ್ಮ, ಸ್ಟೋರಿ, ಆ ಪಾತ್ರದ ಬಗ್ಗೆ ವೈಭೀಕರಣ ಮಾಡ್ತೇನೆ. ಓಕೆ,
ಸರ್, ಅವ್ರು ಕೇಳಿದ ಹಾಗೇನೆ ಕಥೆಯಲ್ಲೇ ಅಂದರೆ ಸಾಂಗಲ್ಲೇ ಕತೆ ಹೇಳ್ತಾ ಇದ್ದೀರಲ್ಲ, ಅಲ್ಲಿ ಸಾಂಗಲ್ಲಿ ತೋರಿಸ್ತೀರಾ ಕಾರ್ಟೂನ್ ಥರ ಮಾಡಿ, ಅಂದರೆ ಧ್ರುವ ಸರ್ದು ಮತ್ತು.
ಈ ಇದು ಇದು ಬಂದ್ಬಿಟ್ಟು ಬ್ರದರ್, ಕಾರ್ಟೂನ್ ಆಗಲಿ ಮತ್ತು ತಿರ್ಗಾದಾಗ ಒಂದು ಸ್ಟೋರಿ ನಾನು ಜಸ್ಟ್ ಲೈಕ್ ಲಿರಿಕಲ್ ವಿಡಿಯೋ ಬಿಟ್ಟಾಗ ಏನಾಗುತ್ತೆ, ನಾರ್ಮಲ್ ಅನ್ಸುತ್ತೆ ಅದು ಅಂದ್ಬಿಟ್ಟು ನಾನೇನು ಮಾಡಿದ್ದೀನಿ. ಸೊ ಈಗ ಸ್ಟಾರ್ಟಿಂಗ್ ನೋಡಿದಿರ ಲಿರಿಕಲ್ ವಿಡಿಯೋ, ಸೊ ಶಿವಂದು, ಅದಾದಮೇಲೆ ನಮ್ಮದು ಒರಿಜಿನಲ್ ಬರುತ್ತೆ, ಅದಾದಮೇಲೆ ಕಾರ್ಟೂನ್ ಬರುತ್ತೆ. ಎಬೋ ಸ್ಟೋರಿ ಶಿವನ್ಗೂ ಸೊ ಧ್ರುವರ್ ಕ್ಯಾರೆಕ್ಟರ್ನು ಬೋತ್ ಜೊತೆಲಿ ಹೋಗ್ತಾ ಇದೆ ಅಂದ್ಬಿಟ್ಟು ನಾನು ಕಾರ್ಟೂನ್ ಇದನ್ನು ಮಾಡಿದ್ದೀನಿ. ಏನಕ್ಕೆ ಅಂದರೆ so
ಆ ಶಿವ ಆ ಶಿವನ ಕಾರ್ಟೂನ್ ಇದೆಯಲ್ಲ, ಅಲ್ಲಿ ಯಾರು ಆರ್ಟಿಸ್ಟ್ ಇದ್ದಾರಾ?
no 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 ಇಲ್ಲ ಇಲ್ಲ, ಇದಕ್ಕೂ ಅದಕ್ಕೆ ಸಂಬಂಧನೇ ಇಲ್ಲ, ಸಂಬಂಧನೇ ಇರಲ್ಲ. ಓಕೆ.
Okay sir.